ಹಾಯ್ ನಮಸ್ಕಾರ, welcome to Tulaja ಅಡುಗೆ ಮನೆ ಚಾನೆಲ್. ಇವತ್ತಿನ ರೆಸಿಪಿ ಸೂಪರ್ ಆಗಿರುವಂಥ, ನೋಡಿದ್ರೇನೆ ಬಾಯಿಗೆ ನೀರು ಬರುವಂಥ ರೆಸಿಪಿ. ಇವಾಗಂತೂ ಮಾವಿನಕಾಯಿ ಸೀಸನ್ ಶುರು ಆಯಿತು. ಇವಾಗ ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ಸಾಂಬಾರು, ಏನೇನೋ ವೆರೈಟಿಗಳೆಲ್ಲ ಮಾಡ್ತಾ ಇರ್ತಾರೆ. ನಾನು ಇವತ್ತು ನಿಮ್ಗೊಂದು ವೆರೈಟಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು ಮಾವಿನಕಾಯಿ ಚಟ್ನಿ. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಅದು ನಮ್ಮ ಮನೇಲೆ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ. ಇಲ್ಲಿ ನಾನು ಕಡಲೆಬೇಳೆ 1 ಕಪ್ಪು ನೆನೆಸಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಮಾಡೋಕೆ ನೈಟೇ ನೆನೆಸಿಟ್ಟಿದ್ದೆ ಕಡಲೆಬೇಳೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಹಾಗೆ ಜೀರಿಗೆ 1 ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಹಸಿರು ಮೆಣಸಿನ್ಕಾಯಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೀವು ಹಾಗೆ ಕೂಡ ಹಾಕೋಬೋದು. ಹಾಗೆ ನಾನಿಲ್ಲಿ ಒಂದು ಮಾವಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಇಷ್ಟು ದಪ್ಪ ಇರೋ ಮಾವಿನಕಾಯಿನ ಒಂದು ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೀನಿ. ಇಷ್ಟಾದ್ರೆ ಸಾಕು. ಇದನ್ನೆಲ್ಲ ನಾವಿಲ್ಲಿ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಫಸ್ಟು ಕರಿಬೇವು ಮತ್ತೆ ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕೊಂಡಾದ್ಮೇಲೆ ಇಲ್ಲಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಆದ್ರೆ ಚೆನ್ನಾಗಿರುತ್ತೆ, ಹುಳಿಯಾಗಿರುತ್ತಲ್ವ, ಹುಳಿ ಜೊತೆಗೆ ಖಾರ ಇದ್ರೆ ಸೂಪರ್ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕೊಂಡಿದ್ದೀನಿ. ಹಾಗೆ ತಗೊಂಡಿರುವಂಥ 1 ಕಪ್ ಜೀರಿಗೆನ ಹಾಕೊಂಡಿದ್ದೀನಿ. ಬೆಳ್ಳುಳ್ಳಿನ ಒಂದು ಗಡ್ಡಿ ಬಿಡಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊಂಡಿದ್ದೀನಿ. ಹಾಗೆ ಅದಕ್ಕೆ ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪನ್ನ ನೋಡ್ಕೊಂಡೆ ಹಾಕೊಳ್ಳಿ, ಬೇಕಂದ್ರೆ ಮತ್ತೆ ಆಮೇಲೆ ಹಾಕೊಳ್ಳೋಕೆ ಒಂದೇ ಸತಿ ಹಾಕಿ, ಉಪ್ಪು ಜಾಸ್ತಿ ಇದ್ರೆ ಕಷ್ಟ. ಇವಾಗ ನಾನು ಉಪ್ಪು ಹಾಕೊಂಡು ಇದನ್ನ ನೀಟಾಗಿ ಒಂದ್ಸತಿ ನಾವು ಇವಾಗ ಮಿಕ್ಸಿ ಮಾಡ್ಕೊಂಬರೋಣ. ತರಿ ತರಿಯಾಗಿರ್ಬೇಕು, ತುಂಬ ಪೇಸ್ಟ್ ಆಗಬಾರ್ದು. ಇವಾಗ ತರಿ ತರಿಯಾಗಿ ಅರ್ಧಂಬರ್ಧ ರುಬ್ಬಿ ಆದ್ಮೇಲೆ ನಾವು ಇದಕ್ಕೆ ಇಲ್ಲಿ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ನೀಟಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಅರ್ಧಂಬರ್ಧ ರುಬ್ಬಿ ಕೊತ್ತಂಬರಿ ಹಾಕೋದ್ರಿಂದ ಒಳ್ಳೆ ಘಮ ಕೊಡುತ್ತೆ, ಟೇಸ್ಟ್ ಕೂಡ ಸೂಪರ್ ಆಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ ಚಟ್ನಿ ಅಂತೂ. ಇವಾಗ ನೋಡಿ, ಕರೆಕ್ಟಾಗಿ ನಮಗೆ ಈ ರೀತಿ ಚಟ್ನಿ ರೆಡಿ ಆಗಬೇಕು. ತುಂಬಾನೇ ಸುಲಭ, ಒಂದ್ 2 ನಿಮಿಷದಲ್ಲಿ ಈ ಚಟ್ನಿನ ನೀವು ರೆಡಿ ಮಾಡ್ಕೋಬೋದು. ಇದು ನೀವು 2-3 ದಿವಸ ಇಟ್ಕೊಂಡು ಕೂಡ ತಿನ್ಬೋದು, ಏನು ಹಾಳಾಗಲ್ಲ. ಹೊರಗಡೆ ಆದ್ರೆ ಒಂದು 2 ದಿವಸ ಇಟ್ಕೊಳ್ಬೋದು. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋರಾದ್ರೆ ಒಂದು 3-4 ದಿವಸ ಕೂಡ ಇದನ್ನ ಇಟ್ಕೊಂಡು ತಿನ್ಬೋದು, ಚೂರು ಕೂಡ ಹಾಳಾಗಲ್ಲ. ಇದು ತುಂಬಾನೇ ರುಚಿಯಾಗಿರುತ್ತೆ ತಿನ್ನಕ್ಕೆ, ಬಾಯಿಗೆ ಅಷ್ಟೇ ಹಿತವಾಗಿರುತ್ತೆ. ರೊಟ್ಟಿ, ಅನ್ನಕ್ಕೆ, ಚಪಾತಿಗೆ ನೀವು ಕೂಡ ತಿನ್ಬೋದು ಇದನ್ನ. ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡೋದಂತ, ತುಂಬಾನೇ ಸುಲಭವಾಗಿ ಮಾಡುವಂತ ಈ ಮಾವಿನಕಾಯಿ ಚಟ್ನಿ. ಹಾಗೆ ಮತ್ತೆ ಮಾವಿನಕಾಯಿ ಚಟ್ನಿ ಇನ್ನೂ ಕೆಲವು ರೆಸಿಪಿಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ಯಾರಾದ್ರೂ ನೋಡಿಲ್ಲ ಅಂದ್ರೆ ಖಂಡಿತ ಹೋಗಿ ನೋಡಿ. ಮತ್ತೆ ಮಾವಿನಕಾಯಿ ಚಿತ್ರಾನ್ನ ರೆಸಿಪಿ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ, ಸೂಪರ್ ಆಗಿರುತ್ತೆ, ತುಂಬಾನೇ ರುಚಿಯಾಗಿರುತ್ತೆ. ತುಂಬಾ ಸಿಂಪಲ್ ಆಗಿ ಮಾಡಿರುವಂಥ ಮಾವಿನಕಾಯಿ ಚಿತ್ರಾನ್ನ ರೆಸಿಪಿ. ಹಾಗೆ ನಾನು ಮಾವಿನಕಾಯ್ದು ಉದುರುಬೇಳೆ ರೆಸಿಪಿನ ನೆಕ್ಸ್ಟು ಬರುತ್ತೆ, ಅದನ್ನು ಕೂಡ ನೋಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ನಾನು ಹಾಕೋ ಹೊಸ ರೆಸಿಪಿದು ನೋಟಿಫಿಕೇಶನ್ ಬರುತ್ತೆ ನಿಮಗೆ. ಇವಾಗ ನಾನು ಬಿಸಿ ಅನ್ನಕ್ಕೆ ನಿಮಗೆ ಇಲ್ಲಿ ಕಲಸಿ ತೋರಿಸ್ತಾ ಇದ್ದೀನಿ. ಎಷ್ಟು ಘಮ ಘಮ ಅಂತ ಇದೆ. ತುಪ್ಪ 1 ಸ್ಪೂನ್ ತುಪ್ಪ ಹಾಕೊಂಡ್ಬಿಟ್ಟು ಚಟ್ನಿ ಮತ್ತು ಬಿಸಿ ಅನ್ನಕ್ಕೆ ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ. ಮಕ್ಕಳು ಒಂದೆರಡು ತುತ್ತು ತಿನ್ನೋ ಮಕ್ಕಳು ಒಂದು ಪ್ಲೇಟ್ ಅನ್ನನೇ ತಿಂದ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.